ಎಲ್ರಿಗೂ ನಮಸ್ಕಾರ. ಇವತ್ತು ಇನ್ಸ್ಟೆಂಟಾಗಿ ತೆಂಗೊಳಲು ಮಾಡ್ಕೊಳ್ಳೋಣ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಮಳೆ ಬರ್ತಾಯಿದೆ, ಟೀ ಜೊತೆ ಕಾಫಿ ಜೊತೆ ತುಂಬಾ ಚೆನ್ನಾಗಿದೆ. ಜಾಸ್ತಿ ರೇಜ್ಗೆ ಇಲ್ಲದೆ ಬೇಗ ಮಾಡೋವಂಥದ್ದು, ತುಂಬಾ ಹಗುರವಾಗಿರುತ್ತೆ, ತುಂಬಾ ಮೃದುವಾಗಿ ಇರುತ್ತೆ, ಕ್ರಿಸ್ಪಾಗಿರುತ್ತೆ. ಮಾಡೋದು ಕೂಡ ತುಂಬಾ ಸುಲಭ. ತುಂಬ ದಿನದ ಮಟ್ಟಿಗೆ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಉಪಯೋಗಿಸ್ಕೋಬೋದು. ರುಚಿ ಅಂತೂ ಅದ್ಭುತ. ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಸಣ್ಣ ಬಾಣಲೆನಲ್ಲಿ ಒಂದು ಸುಮಾರು 3 ಟೇಬಲ್ ಸ್ಪೂನ್ನಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಎಣ್ಣೆ ಕೂಡ ತೊಗೋಬೋದು. ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಈಗ ಬೆಣ್ಣೆ ಪೂರ್ತಿಯಾಗಿ ಕರಗಿದೆ, ಚೆನ್ನಾಗಿ ಬಿಸಿಯಾಗಿದೆ. ಇದೇ ರೀತಿಯಾಗಿ ನೀವು ಎಣ್ಣೆ ಹಾಕ್ಕೊಂಡ್ರೆ ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಈಗ ನಾನು ಒಂದು ಪಾತ್ರೆಗೆ 3 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು, ನಾರ್ಮಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. 3 ಕಪ್ಪು. ಯಾವುದಾದ್ರೂ ಒಂದು ಕಪ್ಪನ್ನು ಸೆಟ್ ಮಾಡಿಕೊಂಡು ಅದರಲ್ಲೇ ನೀವು ಅಳ್ಕೊಳ್ಳೋದು ಒಳ್ಳೆಯದು. ಜರಡಿಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ಒಂದು ಸಲ ಜರಡಿ ಆಡ್ಕೊಂಬಿಡೋದು ಒಳ್ಳೆಯದು. ಈಗ 3 ಕಪ್ನಷ್ಟು ನಾನು ಅಕ್ಕಿ ಹಿಟ್ಟನ್ನು ಜರಡಿ ಹಿಡ್ಕೊಂಡು ಇದಕ್ಕೆ 3 ಕಪ್ಪು ಅಕ್ಕಿ ಹಿಟ್ಟಿಗೆ ಸುಮಾರು 6 ಟೇಬಲ್ ಸ್ಪೂನ್ನಷ್ಟು ಹುರ್ಗಡ್ಲೆ ಇರುತ್ತಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಈ ಅಳತೆನಲ್ಲೇ ನೀವು ಹಾಕ್ಕೊಂಡಾಗ ತುಂಬಾ ಪರ್ಫೆಕ್ಟಾಗಿ ತೆಂಗೊಳಲು ಬರುತ್ತೆ. ಹಾಗಾಗಿ ಇದನ್ನು ನೀವು ಅಳತೆ ಪ್ರಕಾರ ತಗೋಬೇಕು. 1 ಕಪ್ಗೆ 2 ಸ್ಪೂನಷ್ಟು ಹುರ್ಗಡ್ಲೆ ಪುಡಿನ ಹಾಕ್ಕೊಂಡು ಅದನ್ನು ಕೂಡ ಜರಡಿ ಹಿಡ್ಕೊಂಡಿದ್ದೀನಿ. ಈಗ ಖಾರಕ್ಕೆ ಕೆಂಪು ಮೆಣಸಿನ್ಕಾಯಿ ಪುಡಿ, ಸ್ವಲ್ಪ ಓಂಕಾಳು ಹಾಕ್ಕೋತಾ ಇದ್ದೀನಿ. ನಿಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇಂಗನ್ನು ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಒಣ ಪದಾರ್ಥ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಪೂರ್ತಿಯಾಗಿ ಮಿಕ್ಸ್ ಆಗಿದೆ. ನಾವೀಗಾಗಲೇ ಕಾಯಿಸ್ಕೊಂಡಿದ್ವಲ್ಲ ಬೆಣ್ಣೆ, ಅಥವಾ ನೀವು ಎಣ್ಣೆ ಕಾಯಿಸ್ಕೊಂಡಿದ್ರೆ ಎಣ್ಣೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಇರುತ್ತೆ, ಹಾಗಾಗಿ ಒಂದು ಸ್ಪೂನಿನ ಸಹಾಯದಿಂದ ಮೊದಲನೇದಾಗಿ ಅದನ್ನು ಮಿಕ್ಸ್ ಮಾಡಿ ಆನಂತರದಲ್ಲಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರೋ ಎಣ್ಣೆ ಅಥವಾ ಬೆಣ್ಣೆ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ತುಂಬಾ ಮೃದುವಾಗಿ ಬರಬೇಕು ಅಂತಂದರೆ ಕೈಯಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬ ಮುಖ್ಯವಾದ ಅಂಶ. ಈ ಥರ ನೀವು ಒಂದು ಮುಷ್ಟಿನಲ್ಲಿ ತಗೊಂಡಾಗ ನಾವು ಹಾಕಿರೋ ಒಂದು ಬೆಣ್ಣೆ ಸಾಕಾ ಅಂತ ನೋಡ್ಕೋಬೇಕು. ಅಕಸ್ಮಾತಾಗಿ ಅದು ಉಂಡೆ ಕಟ್ಟಕ್ಕೆ ಬರ್ತಾ ಇಲ್ಲ ಅಂತ ಅನಿಸಿದ್ರೆ ನೀವು ಬೇಕಾದರೆ ಇನ್ನೊಂದು ಸ್ವಲ್ಪ ಬೆಣ್ಣೆನ ಕರಗಿಸ್ಕೊಂಡು ಅಥವಾ ಎಣ್ಣೆನ ಕರಗಿಸ್ಕೊಂಡು ಹಾಕ್ಕೋಬೇಕಾಗತ್ತೆ. ಈಗ ನಾನು ಇಲ್ಲಿ ನೀರನ್ನು ಕಾಯೋಕ್ಕೆ ತಗೊಂಡಿದ್ದೀನಿ. ಸುಮಾರು ಒಂದು 2, 2.5 ಕಪ್ನಷ್ಟು ನೀರು ಕಾದಿದೆ. ಚೆನ್ನಾಗಿ ಕಾದಿದ್ರೆ ಸಾಕು, ಕುದಿಯೋ ಅವಶ್ಯಕತೆ ಇಲ್ಲ. ಅದನ್ನು ಈ ಹಿಟ್ಟಿಗೆ ಹಾಕ್ಕೊಂಡು ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಪೂರ್ತಿಯಾಗಿ ಹಾಕ್ಕೊಳ್ಳೋದು ಬೇಡ.
ನೋಡಿಕೊಂಡು ಹಾಕ್ಕೋತಾ ಮಿಕ್ಸ್ ಮಾಡ್ಕೋಬೇಕು. ಈಗ ಮತ್ತೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗ್ತಾ ಇದ್ದಾಗೆ ಇದನ್ನು ನಾವು ಕಲಿಸ್ಕೋಬೇಕು. ತುಂಬ ಬಿಸಿ ಇದ್ದರೆ ಕೈ ಇಡೋಕ್ಕಾಗ್ತಾ ಇಲ್ಲ ಅಂತಂದರೆ ಸ್ಪೂನಿನ ಸಹಾಯದಿಂದ ಸ್ವಲ್ಪ ಆರಿಸ್ಕೊಂಡು ಅಥವಾ ಕೈಯನ್ನು ತಣ್ಣೀರಲ್ಲಿ ಅದ್ಕೊಂಡು ಈ ರೀತಿಯಾಗಿ ತುಂಬಾ ಮೃದುವಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ನೀರಾಗೂ ಅಲ್ಲ, ತುಂಬ ಗಟ್ಟಿಯಾಗೂ ಅಲ್ಲ. ಈ ಥರ ಒಟ್ಟಾರೆ ಬರ್ತಾಯಿದೆ, ಆದರೆ ಮೃದುವಾಗಿರಬೇಕು. ಇದು ತುಂಬ ಮುಖ್ಯವಾದ ಅಂಶ. ಈ ರೀತಿಯಾಗಿ ಕಲಿಸ್ಕೊಂಡು ನಾನು ಇಟ್ಕೊಂಡಿದ್ದೀನಿ. ನಿಮ್ಮ ಪಾತ್ರೆ ಕೂಡ ಕರೆಕ್ಟಾಗಿ ಕ್ಲೀನಾಗಿ ಬರಬೇಕು, ಜೊತೆಗೆ ಕೈ ಕೂಡ ತುಂಬ ಚೆನ್ನಾಗಿ ಎಲ್ಲೂ ಮೆತ್ಕೊಳ್ಳದೆ ಹಿಟ್ಟು ಬಂದಿರಬೇಕು. ಈ ರೀತಿಯಾಗಿ ಮೃದುವಾಗಿ ಹಿಟ್ಟನ್ನು ಕಲಿಸ್ಕೊಂಡಿರಬೇಕು. ಈಗ ಆಗಿದೆ ಇದು. ಇದನ್ನು ಒಂದು ಸುಮಾರು 15 ನಿಮಿಷ ಅಥವಾ ಒಂದು 20 ನಿಮಿಷ ನೆನೆಯೋಕ್ಕೆ ಬಿಡೋಣ. ಈ ರೀತಿಯಾಗಿ ಕಲಿಸ್ಕೊಂಡಿರಬೇಕು. ಈಗ ಕಲಿಸ್ಕೊಂಡಿದ್ದಾಗಿದೆ. ಮುಚ್ಚಳ ಮುಚ್ಚಿ ಒಂದು 15 ನಿಮಿಷ ಬಿಟ್ಟ ಮೇಲೆ ಆ ನಂತರದಲ್ಲಿ ನಾವು ಮುಂದಿನ ಕೆಲಸನ ಮಾಡಿಕೊಳ್ಳೋಣ. ಈಗ ನಾನು ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೀನಿ. ಒಂದು 15ರಿಂದ 20 ನಿಮಿಷ ಆಗಿದೆ. ಆ ಕಾದಿರೋ ಎಣ್ಣೆನ ಒಂದು ಸ್ಪೂನು ಇದ್ರ ಮೇಲೆ ಹಾಕ್ಕೊಂಡು ಮತ್ತೆ ಒಂದು 10-20 ಸೆಕೆಂಡು ನಾದ್ಕೋತಾ ಇದ್ದೀನಿ. ಆನಂತರದಲ್ಲಿ ಇದನ್ನು ನಾವು ಭಾಗವಾಗಿ ಮಾಡ್ಕೊಳ್ಳೋಣ. ನಾವು ತೇಂಗೊಳ್ಳು ಮಾಡೋಕ್ಕೆ ಒರಳಿದೆಯಲ್ಲ, ಅದನ್ನು ತಗೊಳ್ಳೋಕ್ಕೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ನಾನು ಈ ಥರ ಡಿವೈಡ್ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಇದನ್ನು ಮಿಕ್ಕ ಹಿಟ್ಟನ್ನು ನೀವು ಯಾವುದಾದ್ರೂ ಒಂದು ಬಟ್ಟೆಯಿಂದ ಅಥವಾ ಒಂದು ತಟ್ಟೆಯಿಂದ ಮುಚ್ಚಿ ಇಡಬೇಕು. ಈ ಥರ 3 ತೂತಿರೋ ಒಂದು ಇರುತ್ತಲ್ಲ ಬಿಲ್ಲೆ, ಅದನ್ನು ನೀವು ಈ ಥರ ಚಕ್ಲಿ ಒರಳಿಗೆ ಹಾಕ್ಕೊಂಡು ಹಿಟ್ಟನ್ನು ಹಾಕ್ಕೊಂಡು ಹೀಗೆ ಒತ್ಕೊಂಡು ನೋಡಿಕೊಂಡಾಗ ಸರಾಗವಾಗಿ ಅದು ಬರುತ್ತೆ. ಒಂದು ತಟ್ಟೆ ಮೇಲೆ ಮಾಡಿಕೊಂಡು ಅಥವಾ ನೀವು ಈ ಥರ ಜಾಲಿ ಸೌಟಿರುತ್ತಲ್ಲ ಅದರ ಮೇಲೆ ಈ ಥರ ಹಾಕ್ಕೊಂಡು ನೇರವಾಗಿ ಕಾದಿರೋ ಎಣ್ಣೆಗೆ ಹಾಕ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ. ಇಲ್ಲ ಅಂತಂದರೆ ಸಣ್ಣ ಸಣ್ಣ ಯಾವುದಾದ್ರೂ ಶೀಟ್ ಇದ್ದರೆ ಅದ್ರ ಮೇಲೆ ಕೂಡ ನೀವು ಹಾಕ್ಕೊಂಡು ತಟ್ಟೆ ಮೇಲೆ ಹಾಕ್ಕೊಂಡು ಸರಾಗವಾಗಿ ಅದನ್ನು ಎಣ್ಣೆಗೆ ಹಾಕ್ಕೋಬೋದು. ನೀವು ಚೆನ್ನಾಗಿ ಹಿಟ್ಟು ಕಲಸಿದ್ದೀರಾ ಅಂತಾದರೆ ಎಲ್ಲೂ ಬಿರುಕು ಬಿಟ್ಕೊಳ್ಳಲ್ಲ ಅಥವಾ ಮುರಿದು ಹೋಗಲ್ಲ. ಈ ಥರ ತುಂಬಾ ಸುಲಭನಾಗಿ ನೀಟಾಗಿ ಬರುತ್ತೆ. ಈಗ ಎಣ್ಣೆಗೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಸ್ವಲ್ಪ ಹೊತ್ತಿನ ನಂತರ ಅದನ್ನೆಲ್ಲ ತಿರುಗಿಸಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಗರ್ಗರಿಯಾಗಿ ಬರಬೇಕು. ಒಂದು ಸಲ ನೋಡಿ ಒಳ್ಳೆ ಕಲರ್ ಬಂದಿದೆಯಾ ಅಂತ ನೋಡಿಕೊಂಡು ಇದನ್ನು ಗರ್ಗರಿಯಾಗಿದೆ, ಕಲರ್ ಬಂದಿದೆ ಅಂತ ಆದರೆ, ಹಗುರವಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಕರೆದಿದ್ದಾಗಿದೆ ಅಂತ ಆದರೆ ತೆಕ್ಕೊಂಡ್ಬಿಡೋಣ. ಈಗೆಲ್ಲವನ್ನು ನಾನು ಎಣ್ಣೆಯಿಂದ ತೆಕ್ಕೋತಾ ಇದ್ದೀನಿ. ಇದೇ ರೀತಿಯಾಗಿ ಮಿಕ್ಕ ಹಿಟ್ಟಿನಿಂದ ಮಾಡ್ಕೊಳ್ಳೋ ಅಂಥದ್ದು. ನೋಡಿ, ಈಗ ಎಲ್ಲ ತುಂಬ ಚೆನ್ನಾಗಿ ಆಗಿದೆ. ಇದು ತುಂಬಾ ಹಗುರವಾಗಿ ಗರಿಗರಿಯಾಗಿ ನೋಡೋಕ್ಕೆ ಕೂಡ ತುಂಬ ಸುಂದರವಾಗಿ ಇದೆ. ಈ ಥರ ಮಾಡಿದಾಗ ಹಗುರವಾಗಿ ಮುರಿಯೋ ಅಂಥದ್ದು. ಒಳಗಡೆ ನೋಡಿ ತೂತಾಗಿ ಬಂದಿದೆ, ಅಂದರೆ ಅಷ್ಟು ಹಗುರವಾಗಿ ಬಂದಿರೋ ಅಂಥದ್ದು. ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.